ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಒಂದು ಆನ್ಲೈನಲ್ಲಿ ಬೆಡ್ಡನ್ನು ಪರ್ಚೇಸ್ ಮಾಡಿದ್ದೆ, ಆಯಿತಾ? ಇದ್ರ ಹೆಸರೇನ್ರಿ?
Wake fit.
Wake fit ಅಂತೇಳಿ. ಅಂದರೆ ಬೆನ್ನು ನೋವಿಗೆ, ಅಂದರೆ ನಂಗೆ ಸ್ವಲ್ಪ ಬೆನ್ನು ನೋವಿದೆ, ಆರ್ಡ್ರ್ ಮಾಡಿದ್ದು, ಆಯಿತಾ? ನೋಡೋಣ, ಇದು ಬೆನ್ನು ನೋವು ಹೋಗುತ್ತೆ, ಹೋಗಲಿಲ್ಲ ಅಂದರೆ 10 ಡೇಸಲ್ಲಿ ನೀವು ರಿಪ್ಲೇಸ್ಮೆಂಟ್ ಮಾಡ್ಬೋದು, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಹಾಗಾಗಿ ನಾನು ಫ್ಲಿಪ್ಕಾರ್ಟಲ್ಲಿ ಇದನ್ನು ನಾನು ಆರ್ಡ್ರ್ ಮಾಡಿದ್ದೆ. ಅದಕ್ಕೆ ಇವಾಗ ನಾನು ಇದನ್ನು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ನೋಡೋಣ ಇದು ಇವಾಗ ಹೆಂಗಿದೆ ಅಂತೇಳಿ ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ನಾನು ಇದೇ ಫಸ್ಟ್ ಟೈಮು ಆನ್ಲೈನಲ್ಲಿ ಬೆಡ್ ತಗೊಂಡಿರೋದು. ನಾನು ಯಾವಾಗಲೂ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಲ್ಲ ಬೆಡ್ಡು, ಇದೇ ಫಸ್ಟ್ ಟೈಮು. ನೋಡೋಣ ಇದು ಹೇಗೆ ಬರುತ್ತೆ ಅನ್ನೋದನ್ನು. ಒಂದು ನಿಮಿಷ ಕಟ್ ಮಾಡಿರಿ ಇದು. ಫ್ರೆಂಡ್ಸ್ ನೋಡಿ, ಓಪನ್ ಮಾಡಿದೆ, ಗೊತ್ತಿಲ್ಲ ಅದರೊಳಗಡೆ ಹೇಗಿದೆ ಅಂತ. ತುಂಬ ದೊಡ್ಡದಿದೆ. ಇವಾಗ ರೈನಿ ಸೀಸನ್ ಅಲ್ವಾ, ಅದಕ್ಕೆ ಒಳ್ಳೆ ಪ್ಯಾಕಿಂಗ್ ಮಾಡಿದ್ದಾರೆ. ಅಂದರೆ ತುಂಬ ಮಳೆ ಇತ್ತಲ್ವಾ, ಹಾಗಾಗಿ ನೋಡೋಣ ಇದನ್ನ. ಅಮ್ಮ ತುಂಬ ಭಾರ ಇದೆ. ಹೀಗಿದೆ ಫ್ರೆಂಡ್ಸ್ ಇದು ನೋಡಿ, ಈ ಥರ ಪ್ಯಾಕ್ ಮಾಡಿದ್ದಾರೆ ನೀಟಾಗಿ. ಓಕೆ, ಈ ಥರ ಪ್ಯಾಕ್ ಮಾಡಿದ್ದಾರೆ ನೋಡಿ, ಈ ಥರ ಪ್ಯಾಕ್ ಮಾಡಿದ್ದಾರೆ. ನಾವೀಗ ಇದನ್ನು ಬೆಡ್ಡನ್ನ ಹಾಕ್ಬಿಟ್ಟು ನೋಡೋಣ ಹೇಗಿದೆ ಅಂತೇಳಿ, ಕ್ವಾಲಿಟಿ ಹೇಗಿದೆ ಅಂತೇಳಿ ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಹೀಗಿದೆ, ಚೆನ್ನಾಗಿದೆ. ಬಟ್ ಸೈಜು ಸ್ವಲ್ಪ ನನಗೆ ಕಮ್ಮಿ ಬರ್ತಾ ಇದೆ. ನಾನು ಅದಕ್ಕೆ ಇದನ್ನು ರಿಪ್ಲೇಸ್ಮೆಂಟಿಗೆ ಹಾಕ್ತೀನಿ. ಅಂದರೆ ರಿಟರ್ನ್ ಕೊಟ್ಟರೆ ಮತ್ತೆ ಸೈಜು ಅವರು ದೊಡ್ಡದು ಕೊಡ್ತಾರೆ. ಬಟ್ ಚೆನ್ನಾಗಿದೆ, ಅಂದರೆ ತುಂಬ ಒಂಥರ ಎಂತಾರಲ್ಲ ಫೀಲಿಂಗ್ ಗುಡ್ ಇದೆ, ಚೆನ್ನಾಗಿದೆ. ಓಕೆ, ಅಂದರೆ ಚೆನ್ನಾಗಿದೆ, ಮಲಗೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಇದು. ಅಂದರೆ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದೆ, ಅಂದರೆ ತುಂಬ ನೀಟಾಗಿ ಸ್ಟ್ರೈಟಾಗಿ ನೀಟಾಗಿ ಮತ್ತು ತುಂಬ ಚೆನ್ನಾಗಿದೆ. ಕುಷನ್ನು ಚೆನ್ನಾಗಿದೆ, ತಗೋಬೋದು. ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಚೆನ್ನಾಗಿದೆ, ಅಂದರೆ ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತಗೋಬೋದು. ಸೈಜನ್ನು ಪರ್ಫೆಕ್ಟಾಗಿ ಆರ್ಡ್ರ್ ಮಾಡಿ ನೋಡಿ. ನಾನು ಸೈಜನ್ನು ಕಮ್ಮಿ ಆರ್ಡ್ರ್ ಮಾಡಿದ್ದೀನಿ, ನನಗೆ ಇದನ್ನು ರಿಪ್ಲೇಸ್ಮೆಂಟಿಗೆ ಹಾಕಿ ದೊಡ್ಡ ಸೈಜ್ ತಗೊಳ್ತೀನಿ. ಹಾಗಾಗಿ ನೋಡ್ಕೊಂಡು ಸೈಜುಗಳನ್ನ ನೋಡಿಕೊಂಡು ಆರ್ಡ್ರ್ ಮಾಡಿ. ಇದೊಂದು ಸ್ವಲ್ಪ ಚಿಕ್ಕದಾಯಿತು. ಇದು ಸ್ಮಾಲರ್ ಇದೆ. ಇಲ್ಲಿ ನೋಡಿ, ನೀವು ನೋಡ್ಬೋದು, ಅರ್ಧ ಅಡಿ ಅಂದರೆ ನನ್ನ ಕೈಯಲ್ಲಿ, ನೀವು ಇಲ್ಲಿ ತೋರಿಸ್ತೀನಿ, ಅರ್ಧ ಅಡಿ ನನ್ನ ಕೈಯಲ್ಲಿ ಗ್ಯಾಪ್ ಇದೆ. ಅಂದರೆ ಇದು ಸೈಜು ಅರ್ಧ ಅಡಿ ಕಮ್ಮಿ ಬಂದಿದೆ. ಆಮೇಲೆ ನೋಡಿ, ನಿಮಗೆ ಟೇಪಲ್ಲಿ ತೋರಿಸ್ತೀನಿ. ಆ ಟೇಪ್ ಕೊಡ್ರಿ ಇಲ್ಲಿ.
ನಾವು 10 ಇಂಚಿಗೆ ಆಯಿತಾ ನಾವು ಬುಕ್ ಮಾಡಿದ್ದು, 10 ಇಂಚಿಗೆ ಆರ್ಡ್ರ್ ಮಾಡಿದ್ದು. ಫ್ರೆಂಡ್ಸ್, ನೀವು ಯಾವಾಗಲೇ ಆಗಲಿ ಬೆಡ್ ಆಗಲಿ ಏನೇ ತರಿಸಿದ್ರು ನೋಡಿ, ನಾವು 10 ಇಂಚಿಗೆ ಆರ್ಡ್ರ್ ಮಾಡಿದ್ದು. ನೀವು ಇಲ್ಲಿ ನೋಡ್ಬೋದು ಎಕ್ಸಾಕ್ಟು.
ಕೆಳಗಿಂದ ಮೇಲಿಡಿ, ಕೆಳಗಿಂದ ಮೇಲಿಡಿ.
ಇಲ್ಲಿ ನೋಡಿ ಎಕ್ಸಾಕ್ಟ್ ನೀವು ನೋಡ್ಬೋದು. ನಾನು ತೋರಿಸ್ತೀನಿ ನಿಮಗೆ ಎಷ್ಟಿದೆ ಅಂತೇಳಿ. ನಾವು ಮಾಡಿದ್ದು 10 ಇಂಚಿಗೆ ಆಯಿತಾ. ಇಲ್ಲಿ ಎಷ್ಟು ಇಂಚಿದೆ ಅಂತ ನೀವು ನೋಡ್ಬೋದು ಆಯಿತಾ. 6 ಇಂಚಿದೆ ಫ್ರೆಂಡ್ಸ್ ಆಯಿತಾ. ನಿಮಗೆ ಕಾಣ್ತಾ ಇದೆಯಾ ಕರೆಕ್ಟಾಗಿ ಆಯಿತಾ? ಅಂದರೆ ಇಂಚಲ್ಲೂ ಕೂಡ ಸ್ವಲ್ಪ ಕಮ್ಮಿ ಬರ್ತಾ ಇದೆ. ಹಾಗಾಗಿ ನೋಡಿ ಇಲ್ಲಿ ನೋಡಿ, ಆಲ್ಮೋಸ್ಟು ಅರ್ಧ ಅಡಿ ಕಮ್ಮಿ ಬರ್ತಾ ಇದೆ, ಅರ್ಧ ಅಡಿ ಕಮ್ಮಿ ಬರ್ತಾ ಇದೆ. ನಾನು ಅದಕ್ಕೆ ನಾನು ಏನು ಬೆಡ್ಡು ಚೆನ್ನಾಗಿದೆ, ಓಕೆ, ಕ್ವಾಲಿಟಿ ಚೆನ್ನಾಗಿದೆ, ಬೆಡ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಓಕೆ. ಆದರೆ ನಾನು ಹೇಳೋದು ಏನಂದರೆ, ನೀವು ಆನ್ಲೈನಲ್ಲಿ ಏನಾದರೂ ಬೈ ಮಾಡ್ತಾ ಇದ್ದೀರಾ, ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಸೈಜನ್ನು ಪಕ್ಕಾ ನೋಡಿಕೊಂಡು ನೀವು ಇದು ಮಾಡಬೇಕು. ಅಕಸ್ಮಾತ್ ನಿಮಗೆ ಸೈಜ್ ಈ ಥರ ಕಮ್ಮಿ ಬಂತು, ಇಲ್ಲ ಡ್ಯಾಮೇಜ್ ಆಯಿತು, ಇಲ್ಲ ಏನೋ ಒಂದು ಪ್ರಾಡಕ್ಟು ನಿಮಗೆ ಇಷ್ಟ ಆಗಲಿಲ್ಲ ಅಂತಂದರೆ, ಏ ಬಿಡು ಇಷ್ಟ ಆಗಲಿಲ್ವಲ್ಲ ಅಂತ ಬಿಟ್ಬಿಡಬೇಡಿ. ಇಮ್ಮಿಡಿಯೇಟ್ಲಿ ನೀವು ರಿಪ್ಲೇಸಿಗೆ ಹಾಕಿ, ಇಲ್ಲ ರೀಫಂಡಿಗೆ ಹಾಕಿ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ರಿಪ್ಲೇಸ್ಮೆಂಟ್ ರೀಫಂಡಿಗೆ ಹಾಕಿದರೆ ನೀವು ಇಲ್ಲ ನಿಮ್ಮ ದುಡ್ಡು ವಾಪಸ್ ತಗೋಬೋದು, ಇಲ್ಲ ಪ್ರಾಡಕ್ಟ್ನ ನೀವು ಬೇರೆ ತಗೋಬೋದು. ಒಳ್ಳೆ ಪ್ರಾಡಕ್ಟು ಚೆನ್ನಾಗಿದೆ, ಬಟ್ ಸೈಜ್ ಚಿಕ್ಕದು ಬಂದಿದೆ. ನಾನು ಇದನ್ನು ಈ ವಿಡಿಯೋ ಮಾಡೋಕ್ಕೆ ಏನು ಮೇನ್ ಕಾರಣ ಅಂತಂದರೆ, ಇದು ನಮಗೆ ಅಂತಲ್ಲ, ತುಂಬ ಜನಕ್ಕೆ ONLINE SHOPPING ಮಾಡೋರಿಗೆ ಈ ಥರ ಆಗ್ತಾ ಇರುತ್ತೆ. ಈ ಥರ ಆದಾಗ ನಾವೇನು ಮಾಡ್ತೀವಿ, ಛೇ ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಅಂತ ಇದು ಮಾಡ್ತೀವಿ. ನಾನು ನಿಮಗೆ ಒಂದು ಒಳ್ಳೆ ನಿಮಗೊಂದು ಸಜೆಷನ್ ಕೊಡೋದಂದರೆ, ಒಂದು ಟ್ಯಾಗ್ ಹಾಕಿರ್ತಾರೆ ಇದಕ್ಕೆ. ಆ ಟ್ಯಾಗನ್ನ ದಯವಿಟ್ಟು ನೀವು ಅಂದರೆ ಅನ್ಬಾಕ್ಸಿಂಗ್ ಮಾಡೋ ಅವಸರದಲ್ಲಿ ಕಟ್ ಮಾಡಿ ತೆಗಿಬೇಡಿ. ನಾನು ಆ ಟ್ಯಾಗನ್ನು ನಿಮಗೆ ತೋರಿಸ್ತೀನಿ, ಒಂದು ನಿಮಿಷ. ಇಲ್ಲಿ ನೋಡಿ, ಈ ಥರ ಒಂದು ಕೋಡ್ ಹಾಕಿರ್ತಾರೆ. ಈ ಥರ ಏನು ಪ್ಯಾಕಿಂಗ್ ಮಾಡಿರ್ತಾರೆ ನೋಡಿ, ಯಾವುದೇ ವಸ್ತುನ ಈ ಥರ ಪ್ಯಾಕಿಂಗ್ ಮಾಡಿದ್ದಾಗ ಇಲ್ಲೊಂದು ಕೋಡ್ ಹಾಕಿರ್ತಾರೆ. ನೀವು ಇದನ್ನ ಯಾವುದೇ ಕಾರಣಕ್ಕೂ ಕಟ್ ಮಾಡಿ ತೆಗಿಯೋದು ಇಲ್ಲ ಬಿಸಾಕೋದು ಮಾಡಬೇಡಿ. ಯಾಕೆ ಅಂತಂದರೆ ನಿಮಗೆ ಒಂದು ಪ್ರಾಡಕ್ಟ್ ತಂದರೆ ನಿಮಗೆ 10 ಡೇಸು 20 ಡೇಸ್ ತನಕ ಟೈಮ್ ಇರುತ್ತೆ. ನೀವು ಇದೊಂದು ಪರ್ಫೆಕ್ಟಾಗಿ ಇಟ್ಕೊಂಡ್ರೆ ನಾವು ಈ ಕೋಡನ್ನ ಅವರಿಗೆ ನಾವು ಕೊಡಬೇಕು ರಿಪ್ಲೇಸ್ಮೆಂಟ್ ಮಾಡೋತ್ತಿಗೆ. ಅವಾಗ ಏನಾಗುತ್ತೆ, ನಮಗೆ ರಿಪ್ಲೇಸ್ಮೆಂಟ್ ಬೇಗ ಸಿಗುತ್ತೆ ಆಯಿತಾ. ಇದನ್ನು ನಾವು ಕಟ್ ಮಾಡಿರಬಾರ್ದು, ಯಾಕೆಂದರೆ ನಾವು ಪ್ರಾಡಕ್ಟನ್ನ ಇದನ್ನು ಕಟ್ ಮಾಡಿದರೆ ಅವ್ರು ವಾಪಸ್ ತಗೊಳಲ್ಲ. ಯಾವುದೇ ಪ್ರಾಡಕ್ಟ್ ಆಗಲಿ ಈ ಥರ ನಿಮಗೆ ಒಂದು ಸೀಲ್ ಡೆಡ್ ಇತ್ತಂದರೆ ದಯವಿಟ್ಟು ಇದನ್ನು ಕಟ್ ಮಾಡಬೇಡಿ. ಇದನ್ನು ಹೀಗೆ ಎಷ್ಟು ಸುಲಭವಾಗಿ ತೆಗಿಯೋಕ್ಕಾಗತ್ತೆ ಥರ ತೆಗೆದುಬಿಟ್ಟು ಇದನ್ನು ಎತ್ತಿಟ್ಕೊಂಡಿರಿ. ಯಾಕೆ ಅಂತಂದರೆ ನಿಮ್ಗೆ ಆಗಲಿಲ್ಲ, ಇದು ಪರ್ಫೆಕ್ಟ್ ಇಲ್ಲ ಅಂದರೆ ನೀವು ಇದನ್ನು ಇದ್ರ ಜೊತೆ ಕೊಟ್ಟಾಗ ನಿಮಗೆ ರಿಪ್ಲೇಸ್ಮೆಂಟು ಈಸಿಯಾಗಿ ಆಗುತ್ತೆ ಆಯಿತಾ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಗೊತ್ತಾಗಲಿ ಅಂತ, ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲದವರಿಗೆ ಹೇಳ್ತಾ ಇರೋದು. ದಯವಿಟ್ಟು ನೀವು ಅನ್ಬಾಕ್ಸಿಂಗ್ ಮಾಡೋ ಅಂಥ ಅವಸರದಲ್ಲಿ ಪ್ರಾಡಕ್ಟಿಗೆ ಹಾಕಿರೋ ಅಂಥ ಒಂದು ಲೇಬಲ್ ಆಗಿರ್ಬೋದು, ಒಂದು ಟ್ಯಾಗ್ ಆಗಿರ್ಬೋದು ಆಯಿತಾ, ಅದನ್ನು ಯಾವುದನ್ನು ಅವಸರದಲ್ಲಿ ಹಿಂಗೆ ಕಿತ್ತುಬಿಟ್ಟು ತೆಗಿಬೇಡಿ.
ನೀವು ಅದನ್ನು ನಿಧಾನವಾಗಿ ತೆಗೆದು ಪಕ್ಕಕ್ಕಿಟ್ಟು ಅದು ಪ್ರಾಡಕ್ಟ್ ಸರಿ ಇಲ್ಲ ಅಂದಾಗ ನೀವು ವಾಪಸ್ ಮಾಡ್ಕೊಡೋಕ್ಕೆ ಈಸಿ ಆಗುತ್ತೆ. ನನಗೆ ಗೊತ್ತಿರೋದನ್ನ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. Thank you friends. ನೋಡಿ ಹೀಗಿದೆ, ಚೆನ್ನಾಗಿದೆ. ಬಟ್ ಸೈಜು ಸ್ವಲ್ಪ ನನಗೆ ಕಮ್ಮಿ ಬರ್ತಾ ಇದೆ. ನಾನು ಅದಕ್ಕೆ ಇದನ್ನು ರಿಪ್ಲೇಸ್ಮೆಂಟಿಗೆ ಹಾಕ್ತೀನಿ. ಅಂದರೆ ರಿಟರ್ನ್ ಕೊಟ್ಟರೆ ಮತ್ತೆ ಸೈಜು ಅವರು ದೊಡ್ಡದು ಕೊಡ್ತಾರೆ. ಬಟ್ ಚೆನ್ನಾಗಿದೆ. ಅಂದರೆ ತುಂಬ ಒಂಥರ ಎಂತಾರಲ್ಲ ಫೀಲಿಂಗ್ ಗುಡ್ ಇದೆ, ಚೆನ್ನಾಗಿ. ಇದು ಸ್ಮಾಲರ್ ಇದೆ. ಇಲ್ಲಿ ನೋಡಿ, ನೀವು ಇಲ್ಲಿ ನೋಡ್ಬೋದು, ಅರ್ಧ ಅಡಿ ಅಂದರೆ ನನ್ನ ಕೈಯಲ್ಲಿ ನೀವು ಇಲ್ಲಿ ತೋರಿಸಿದ್ರಿ, ಅರ್ಧ ಅಡಿ ನನ್ನ ಕೈಯಲ್ಲಿ ಗ್ಯಾಪ್ ಇದೆ. ಅಂದರೆ ಇದು ಸೈಜು ಅರ್ಧ ಅಡಿ ಕಮ್ಮಿ ಬಂದಿದೆ.